ನಾವು ಪ್ರಥಮ ಕ ಸಂಚಿಕೆಯಲ್ಲಿ ನಾವು ತಗೊಂಡಂಥ ವಿಚಾರ ನಮ್ಮ KALCHARPEಯ ವಿಚಾರ, ಸದಾ ಸುದ್ದಿಯಲ್ಲಿರುವಂಥ ವಿಚಾರ.
ಹ್ಞೂ
ಪ್ರತಿ ವಾರ ಕೂಡ ನಮ್ಮ ಪತ್ರಿಕೆಯಲ್ಲಿ ಅದರ ಬಗ್ಗೆ ಒಂದಲ್ಲ ಒಂದು ರೀತಿಯ ವರದಿಗಳು ಇದ್ದೇ ಇದೆ.
ಹ್ಞೂ
ಈ ವಾರದ ಪತ್ರಿಕೆಯಲ್ಲಿ ಕೂಡ ಒಂದು ಪ್ರೆಸ್ ಮೀಟ್ನ ವರದಿ ಬಂದಿದೆ. ಜೊತೆಯಲ್ಲಿ ಅಲ್ಲಿ ಏನು ರಸ್ತೆಯಲ್ಲಿ ಹಾಕಲಾಗಿದ್ದ ಬಂಡೆಯ ತೆರವು ಕಾರ್ಯ ಮಾಡಿದ್ದು, ಅಲ್ಲಿಗೆ ಸ್ಥಳಕ್ಕೆ ಭೇಟಿ ನೀಡಿ ಕಲ್ಲು ತೆರವುಗೊಳಿಸ್ ಗೊಳಿಸಲಿಕ್ಕೆ ಸೂಚನೆ ನೀಡಿದರು ಎಸ್ ಐ ಅವರು. ಹೀಗೆಲ್ಲ ಒಂದು ವರದಿ ಬಂದಿದೆ.
ಈಗೊಂದು ಈ ಇವರ ಪತ್ರಿಕಾಗೋಷ್ಠಿ ಅವರ ಮೇಲೆ ಇವರು ಇವರ ಮೇಲೆ ಹೇಳುವಂಥದ್ದು ಈಗ ಎರಡು ಮೂರು ವಾರದಿಂದ ನಡೀತಾ ಇದೆ.
ಹೌದು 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 ನಡೀತಾ ಇದೆ.
ಇವರು ವಿನಯ್ ಕುಮಾರ್ ಕಂದರ್ಕ ಅವರ ಮೇಲೆ ಕಸೆಯಿಂದ ರಸ ಅನ್ನುವಂಥ ರೀತಿಯಲ್ಲಿ ಹೇಳಿಕೆ ಹೇಳಿದರು.
ಹೌದು.
ಇವರು ವಿನಯ್ ಕಂದರ್ಕ ಅವರು ಕಳೆದ ಸರ್ತಿ ಕಳೆದ ವಾರ ಅವರಿಗೆ ಅಭಿ ಪತ್ರಿಕಾಗೋಷ್ಠಿ ಮಾಡಿ ಇವರ ಮೇಲೆ ಆರೋಪಗಳನ್ನು ಮಾಡಿದರು.
ಹ್ಞೂ ಹ್ಞೂ
ಈಗ ಇವರು ಅದಕ್ಕೆ ಮತ್ತೆ ಪುನಃ ಅವರು ಪ್ರಮಾಣಕ್ಕೆ ಸಿದ್ಧ ಅನ್ನುವಂಥ ಮಾತನ್ನು ಹೇಳಿದರು.
ಹೌದು, ಕರೆದಿದ್ದಾರೆ.
ಇವರು ಪ್ರಮಾಣಕ್ಕೆ ನಾವು ರೆಡಿ, ನೀವು ಇಲ್ಲಿ ವನದುರ್ಗ ದೇವಸ್ಥಾನದಲ್ಲಿ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಕಲ್ಗುಂಡ ದೇವಸ್ಥಾನಕ್ಕೂ ನಾವು ಬರಲಿಕ್ಕೆ ರೆಡಿ ಅಂತ ಹೇಳಿದ್ದಾರೆ.
ಹ್ಞೂ ಹ್ಞೂ
ಈ ರೀತಿಯ ಒಂದು ವಾತಾವರಣ ಇಲ್ಲಿ ಇರುವಂಥದ್ದು.
ಹೌದು.
ಅದಕ್ಕೆ ಈ ಕಳೆದ ಸರ್ತಿ ವಿನಯ್ ಕುಮಾರ್ ಕಂದರ್ಕ ಅವರು ವಿವರವಾಗಿ ಮಾತಾಡಿದರು.
ಎಸ್ ಸರ್, ಈಗ ಗೋಕುಲ್ ದಾಸ್ ಲೈನಲ್ಲಿ ಇದ್ದಾರೆ ಸರ್. ಗೋಕುಲ್ ದಾಸ್ ಅವರು ಸ್ವಲ್ಪ ಅರ್ಜೆಂಟಲ್ಲಿ ಇದ್ದಾರೆ, ಮಾತಾಡ್ಸೋಣ.
ಗೋಕುಲ್ದಾಸ್ ಇದ್ದಾರಾ? ಹಲೋ ಗೋಕುಲಣ್ಣ, ಹೇಳಿ.
ಹಾ ಹಲೋ, ಹೇಳಿ ಸರ್. ಹಾ ಹಲೋ.
ಈಗ ಈ KALCHARPE ವಿಷಯ ಪ್ರತಿ ವಾರ ಅನುರಣಿಸ್ತಾ ಇದೆ.
ಹಾ
ಕಳೆದ ವಾರ ವಿನಯ್ ಕುಮಾರ್ ಕಂದರ್ಕರ್ ಆರೋಪ ಆಯಿತು, ಈ ಬಾರಿ ನಿಮ್ಮ ಸರದಿ, ನೀವು ಆರೋಪ ಮಾಡಿದ್ದೀರಿ ಅಲ್ಲ, ನೀವು ಸವಾಲನ್ನು ಸ್ವೀಕಾರ ಮಾಡಿದ್ದೀರಿ, ಇದಕ್ಕೆ ರೆಡಿ ಅಂತ ಹೇಳಿದ್ದೀರಿ.
ಹೌದು ಹೌದು.
ಯಾಕೆ ಏನು ಹೀಗೆ ನಡೀತಾ ಇದೆ, ಯಾಕೆ ನಡೀತಾ ಇದೆ?
ನೋಡಿ, Sulliaದ ಘನತ್ಯಾಜ್ಯ ವಸ್ತು ಇನ್ನೊಂದು ಪರಿಸರದ ಜನಗಳಿಗೆ ತೊಂದರೆ ಕೊಡುವ ಮಾದರಿಯಲ್ಲಿ ಮಾಡಬಾರ್ದು.
ಹ್ಞೂ
ಯಾಕೆಂದ್ರೆ ಇಲ್ಲಿರುವುದು ಮನುಷ್ಯರೇ, ಅಲ್ಲಿರುವುದು ಮನುಷ್ಯರೇ. ಹಲವಾರು ಬಾರಿ ಅವರಲ್ಲಿ ನಾವು ರಿಕ್ವೆಸ್ಟ್ಗಳನ್ನು ಮಾಡಿದ್ದೇವೆ, ಮನವಿಯನ್ನು ಕೊಟ್ಟಿದ್ದಾಗ ವ್ಯವಸ್ಥೆಗಳನ್ನು ಮಾಡ್ತೇವೆ, ಕಾನೂನು ಪ್ರಕಾರ ನಡ್ಕೊಳ್ತೇವೆ ಅಂತ ಹೇಳಿದವರು ಇವತ್ತಲ್ಲಿ ತಂದ ಕಸವನ್ನು ಯಾವುದೇ ರೀತಿಯ ಮಾತಿಗೆ ತಪ್ಪಿ ನಡೀತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಇವತ್ತೇನಂತ ಅಲ್ಲಿ ಬರ್ನಿಂಗ್ ಮಾಡ್ತಾ ಇದ್ದಾರೆ. ಆ ಹೊಗೆಯಿಂದಾಗಿ ಇಡೀ ವಾತಾವರಣ ಕಶ್ಮಲವಾಗಿದೆ.
ಹ್ಞೂ
ಅಲ್ಲಿರತಕ್ಕಂಥ ಜನಗಳಿಗೆ ಈಗಾಗಲೇ ಮಕ್ಕಳಿಗೆ, ಮರಿಗಳಿಗೆ ಎಲ್ಲ ಕಾಯಿಲೆಗಳು ಬಂದು, ಜ್ವರಗಳು ಬಂದು ಹಾಸ್ಪಿಟಲ್ ಅಲ್ಲಿ ಅಡ್ಮಿಟ್ ಆಗಿದ್ದಾರೆ ಪ್ರಾಯಸ್ಥರೆಲ್ಲ.
ಹ್ಞೂ
ಈ ಬಗ್ಗೆ ನಾವು ಹೋರಾಟವನ್ನು ಮಾಡಿದೆವು. ಆಗಿರುವಾಗ ನಮ್ಮ ವಿನಯ್ ಅವರು ಬಂದ್ರು, ಅಧ್ಯಕ್ಷರು ಮಾಜಿ, ಭರವಸೆಯನ್ನು ಕೊಟ್ಟು ಹೋದ್ರು.
ಹ್ಞೂ
ಕೇವಲ ಭರವಸೆ ಮಾತ್ರ ಕೊಡ್ತಾ ಇದ್ದಾರೆ. ಅಲ್ಲಿ ಲಕ್ಷಾಂತರ ರೂಪಾಯಿ, ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಒಂದು ವ್ಯವಸ್ಥೆ ಇಲ್ಲದಿದ್ದರೆ ಸಾರ್ವಜನಿಕರ ಮೊತ್ತವನ್ನು ಹಾಳು ಮಾಡುವ ರೀತಿಯ ಒಂದು ಯೋಜನೆ ಅದು.
ಹ್ಞೂ ಹಾಂ ಹ್ಞೂ
ಈಗಾಗಲೇ ನಗರ ಪಂಚಾಯತಿ ಘನತ್ಯಾಜ್ಯ ವಿಲೇವಾರಿಗೆ ಜೆ ಸಿ ಬಿಯನ್ನು ತಗೊಂಡಿದ್ದಾರೆ. ಆ ಜೆ ಸಿ ಬಿ ನಗರ ಪಂಚಾಯತಿ ಅಲ್ಲಿ ಬಂದು ಕಾಯ್ತಾ ಇದೆ.
ಹ್ಞೂ
ಅದು ನಮ್ಮೊಂದು ಗಾದೆ ಮಾತಿದೆ, ವರ ವಧು ಬಂದು ವರನನ್ನು ಕಾಯುವ ರೀತಿಯಾಗಿದೆ ಈಗ ಜೆ ಸಿ ಬಿ.
ಈಗ ವಧು ಯಾರು, ವರ ಯಾರು?
ವಧು ಬಂದು ಈಗ ವಧು ಅಲ್ಲಿ ಜೆ ಸಿ ಬಿ ಬಂದು ನಿಂತಿದೆ, ವರ ಇಲ್ಲ ಅದಕ್ಕೆ. ಘನತ್ಯಾಜ್ಯದ ಹೆಸರು ಹೇಳಿ ತಂದದ್ದು. ಅವತ್ತು ಬೆಂಕಿ ಬಿದ್ದ ಟೈಮಲ್ಲಿ ಸುಳ್ಯದ ಶುಚಿತ್ವದ ಬಗ್ಗೆ ಹೆಚ್ಚಿನ ಇದು ಬೇಕು ಅಂತ ಏಕಾಏಕಿ ಅದಕ್ಕೆ ಒಂದು ವ್ಯವಸ್ಥೆ ಮಾಡಿ ಘನತ್ಯಾಜ್ಯಕ್ಕೆ ಎರಡು ವರ್ಷ ತಂದು ಈಗ ಎರಡು ವರ್ಷ ಆಯ್ತು ಅದು ಅಲ್ಲೇ ಇದೆ.
ಅಲ್ಲ, ಆ ಜೆ ಸಿ ಬಿಗೆ ಏಳು ಲಕ್ಷ ರೂಪಾಯಿ ಖರ್ಚಾಗಿದೆ.
ಹಾ
ಅದೀಗ ನೀವು ಉಪಯೋಗ ಮಾಡದೆ ಹಾಗೆ ಬಿಟ್ಟರೆ ಅದು ತುಕ್ಕು ಹಿಡಿಯುವ ಸಾಧ್ಯತೆ.
ಖಂಡಿತವಾಗಿ ತುಕ್ಕಿಡಿದು ಇನ್ನು ಮುಂದಿನ ಮೂರು ವರ್ಷದಲ್ಲಿ ಹರಾಜಿಗೆ ಇಡ್ತಾರೆ ಅದನ್ನು.
ಹಾಂ ಹಾಂ ಹಾಂ
ಇನ್ನು ಮೂರು ವರ್ಷ ಕಳೆದ ಹರಾಜು. ಯಾಕೆ ಅಂತ ಹೇಳಿದ್ರೆ ಅದರ ವಾಯ್ದೆ ಮುಗೀತು, ಅದನ್ನು ಆಪರೇಟಿಂಗ್ ಮಾಡತಕ್ಕಂತ ಒಂದು ಆಪರೇಟರ್ ಇಲ್ಲ ಅವರಲ್ಲಿ. ಹಳೆಯ ಕಾಲದ ಜೆ ಸಿ ಬಿ ಅಂತ ಅದು ಕೇಳುವಾಗ, ಈಗಿನ ಜೆ ಸಿ ಬಿಗೂ ಅದಕ್ಕೂ ಅಜಗಜಾಂತರ ವ್ಯತ್ಯಾಸ ಇದೆ.
ಹಾಂ ಹಾಂ
ಅದೆಲ್ಲ ಚಲಾವಣೆ ಮಾಡ್ಲಿಕ್ಕೆ ಕಷ್ಟ ಆಗ್ತದೆ ಅಂತೇಳಿ ಕೆಲವು ಡ್ರೈವರ್ಗಳು ಹೇಳಿದ್ರು. ನಾನು ಕೆಲವು ಡ್ರೈವರ್ಗಳಿಗೆ ಮಾಹಿತಿಯನ್ನು ಕೊಟ್ಟಿದ್ದೆ, ಅದನ್ನು ಟೆಂಡರ್ ಅಲ್ಲಿ ತಗೊಳ್ಳಿದ್ದೆ, ಅದು ಬೇಡ ಸರ್ ಅಂತ ಹೇಳಿದ್ರು.
ಹಾಂ
ಈ ರೀತಿಯ ಜೆ ಸಿ ಬಿಯನ್ನು ತಂದಲ್ಲಿ ಇಟ್ಟಿದ್ದಾರೆ. ಇದೆಲ್ಲ ಘನತ್ಯಾಜ್ಯ ಹೆಸರಿನಲ್ಲಿ ತರುದು.
ಹಾಂ ಹಾಂ
ಆ ಈಗಾಗಲೇ ನಗರ ಪಂಚಾಯತ್ ಸುತ್ತಮುತ್ತ ಇದ್ದಂತ ಘನತ್ಯಾಜ್ಯವನ್ನು ಏಕಾಕಿ ಇಪ್ಪತ್ನಾಲ್ಕು ಗಂಟೆ ರಾತ್ರಿಯೊಳಗೆ ನಿಂತು ನಾಲ್ಕೈದು ಟಿಪ್ಪರ್ ಲಾರಿಗಳನ್ನು ತಂದು ಲೋಡ್ ಮಾಡಿ ತಗೊಂಡೋಗಿದ್ದಾರೆ. ಎಲ್ಲಿ ಹಾಕಿದ್ದಾರೆ ಅಂತೇಳಿ ಗೊತ್ತಿಲ್ಲ.
ಹ್ಞೂ
ಹ್ಮ್ ಮೂವತ್ತು ನಲವತ್ತು ಲಕ್ಷ ರೂಪಾಯಿ ಅದಕ್ಕೆ ಖರ್ಚು ಮಾಡಿದ್ದಾರೆ ಅಂತೆ. ಇದೇ ರೀತಿ ತ್ಯಾಜ್ಯದ ಹೆಸರಲ್ಲಿ ಸುಲಿಗೆ ದುಡ್ಡು, ಮನುಷ್ಯರ ದುಡ್ಡು ಸುಲಿಗೆ ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ ಹಾಂ ಹಾಂ
ಈಗಾಗಲೇ ಪುನಃ ಐದು ಲಕ್ಷ ರೂಪಾಯಿ ಅಲ್ಲಿ ಇಟ್ಟಿದ್ದಾರೆ ಅಂತ ನಮ್ಮ ಗಮನಕ್ಕೆ ಬಂತು. KALCHARPEಯಲ್ಲಿ ಮಾಡನ್ನು ಮಾಡು ಈಗ ಒತ್ತಿ ಹೋಗಿದೆ, ಎಂಟು ತಿಂಗಳಲ್ಲಿ ಮಾಡೆಲ್ಲ ಒತ್ತಿ ಹೋಗಿದೆ ಬೆಂಕಿಯ ಜ್ವಾಲೆಗೆ.
ಅದು ಯಾವುದಕ್ಕೆ? ಹಾಂ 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 ಹಾಂ
ಪುನಃ ಅದನ್ನು ಎತ್ತರ ಮಾಡ್ಲಿಕ್ಕೆ, ಚಿಮಿಣಿ ಚಿಮಿಣಿ ಎತ್ತರ ಮಾಡ್ಲಿಕ್ಕೆ.
ಹಾಂ ಹಾಂ
ಆದ ಕಾರಣ ಅದು ಒಂದು ಅವ್ಯವಸ್ಥೆ, ವ್ಯವಸ್ಥೆ ಸರಿ ಇಲ್ಲ. ಅದು ನಾವು ಹೇಳಿದ ರೀತಿಯಲ್ಲಿ ಜನರ ದುಡ್ಡನ್ನು ಒಂದು ರೀತಿಯಲ್ಲಿ ಪೋಲು ಮಾಡ್ಲಿಕ್ಕೆ ಆ ಯೋಜನೆಗಳಲ್ಲಿ ಕಾರ್ಯರೂಪ ಆಗ್ತಾ ಉಂಟಲ್ಲದೆ ಚೀಫ್ ಆಫೀಸರ್ ಆಗಲಿ ಹೆಲ್ತ್ ಇನ್ಸ್ಪೆಕ್ಟರ್ ಆಗಲಿ ಯಾರು ಬರ್ಲಿಲ್ಲ ಸ್ಟ್ರೈಕ್ ಆದ ನಂತರ.
ಹಾಂ ಹಾಂ
ಕೇವಲ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ನಮ್ಮ ಮೇಲೆ ಸವಾರಿ ಮಾಡತಕ್ಕಂಥ ವ್ಯವಸ್ಥೆಯನ್ನು ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಅದಂತ ಖಂಡಿತ ಆಗ್ಲಿಕ್ಕಿಲ್ಲ, ಜನರ ಆರೋಗ್ಯ ಮುಖ್ಯ. ಆದ ಕಾರಣ ನಾವು ಸ್ವಲ್ಪ ಆಲೋಚನೆ ಮಾಡಿ ಮುಂದಿನ ದಿನಗಳಲ್ಲಿ ಕಾರ್ಯಪ್ರವೃತ್ತರಾಗ್ಲಿಕ್ಕಿದ್ದೇವೆ.
ಅಲ್ಲ, ದುಗ್ಗಲಡ್ಕದಲ್ಲಿ ಕಸ ಹಾಕಿ ಅಂತ ನೀವು ಹೇಳಿದ್ರಿ, ಆದರೆ ಅಲ್ಲಿ ಅವರು ಇಲ್ಲಿಯ ಕಸ ವ್ಯವಸ್ಥೆ ನೋಡಿ ಅಲ್ಲಿ ವಿರೋಧಿಸ್ತಿದ್ದಾರೆ.
ಹೌದು, ಈಗ ದುಗಲಡ್ಕದಲ್ಲಿ ಅಂತ ಹೇಳಿದ್ರೆ ಯಾಕೆಂತ ಹೇಳಿದ್ರೆ ಅದು ನಮ್ಮ ಜನಸಂಖ್ಯೆ ಇಲ್ಲದ ಪ್ರದೇಶದಲ್ಲಿ ಇರುವ ಕಾರಣ ಅದಕ್ಕೆ ಏನು ಪರ್ಮಿಷನ್ ಕೊಟ್ಟಿದ್ದಾರೆ ಅಂತೇಳಿ ನಮಗೆ ಮಾಹಿತಿ ಬಂತು ಪರಿಸರ ಇಲಾಖೆಯವರು.
ಹ್ಞೂ ಹ್ಞೂ
ಅಲ್ಲಿ ಗನ ಯಾರು ವಾಸ ಮಾಡ್ತಾ ಇಲ್ಲ, ಆದ ಕಾರಣ ಅಲ್ಲಿ ಯೋಗ್ಯವಾದ ಸ್ಥಳದಲ್ಲಿ ಕೊಟ್ಟಿದ್ದಾರೆ ಅಂತ ಹೇಳಿ ಒಂದು ನಮಗೆ ಗಮನಕ್ಕೆ ಬಂತು. ಅದೀಗ ನಾವು ಹೋಗಿ ನೋಡ್ಬೇಕು ಸ್ಥಳ ಯಾವ್ದು ಅಂತ ನಾವು ನೋಡ್ಲಿಲ್ಲ.
ಹ್ಞೂ
ನೋಡಿದ ನಂತರ ಒಂದು ಕರೆಕ್ಟ್ ಮಾಹಿತಿ ಏನು ಅಂತ ತಿಳ್ಕೊಳ್ಬೇಕು. ಇನ್ನು ಜಿಲ್ಲಾಧಿಕಾರಿಗಳಿಗೆ ನಾವು ಮನವಿಯನ್ನು ಕೊಡ್ಲಿಕ್ಕಿದ್ದೇವೆ, Sullia ದ ಈ ಘನತ್ಯಾಜ್ಯದ ಬಗ್ಗೆ ಏನು ವ್ಯವಸ್ಥೆ ಅಂತೇಳಿ ನಮಗೆ ಮಾತು ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಎಂ ಎಲ್ ಎ ಅವರು, ಎಂ ಪಿ ಮತ್ತು ನಮ್ಮ ತಹಸೀಲ್ದಾರ್, ಮೊದಲಿನ ತಹಸೀಲ್ದಾರ್ ಹದಿನೈದು ದಿನದೊಳಗೆ ಘನತ್ಯಾಜ್ಯಕ್ಕೆ ಬೇರೆ ಜಾಗೆಯನ್ನು ಗುರುತುಪಡಿಸಿಕೊಡ್ಬೇಕು ಅಂತೇಳಿ ಎಂ ಎಲ್ ಎ ಅವರು ಹೇಳಿದ್ರು.
ಹ್ಞೂ
ಇನ್ನೂ ಆಗ್ಲಿಲ್ಲ ಅದು.
ಹ್ಞೂ ಹ್ಞೂ
ಅಲ್ಲಿಯವರೆಗೆ ಇದೆ ಪರಿಸ್ಥಿತಿ, ಏನಂತ ಗೊತ್ತಿಲ್ಲ.
ಹಾಂ ಹಾಂ ಹಾಂ
ಖಂಡಿತವಾಗಿ ಘನತ್ಯಾಜ್ಯಕ್ಕೆ ಬೇಕಾದ ವ್ಯವಸ್ಥೆಗಳು ಐದು ಎಕರೆ ಜಾಗೆಯನ್ನು ರಿಸರ್ವ್ ಮಾಡಿಟ್ರೆ ವ್ಯವಸ್ಥಿತವಾಗಿ ಯಾವುದೇ ಜನರಿಗೆ ತೊಂದರೆ ಇಲ್ಲದ ರೀತಿಯಲ್ಲಿ ಅದನ್ನು ಮಾಡ್ಲಿಕ್ಕೆ ಎಲ್ಲ ವ್ಯವಸ್ಥೆಗಳು ಉಂಟು.
ಅಲ್ಲ, ಖಾಲಿ ನಲವತ್ತು ಸೆನ್ಸ್ ಜಾಗ ಇದ್ದರೂ ಸಾಕಾಗ್ತದೆ ಅಂತೇಳಿ ಮಾಜಿ ಅಧ್ಯಕ್ಷರು ಮೊನ್ನೆ ಕಳೆದ ವಾರದ ನಮ್ಮ suddiya SUTTA ಕಾರ್ಯಕ್ರಮದಲ್ಲಿ ಹೇಳಿದರು.
ಅದು ಆ ನಲವತ್ತು ಸೆಂಟ್ ಖಂಡಿತ ಸಾಕಾಗ್ಲಿಕ್ಕಿಲ್ಲ. ಯಾಕೆಂತಲೇ ಅದು ವ್ಯವಸ್ಥೆ ಆಗಿಲ್ಲ. ಈಗ ಏನಂತಂದ್ರೆ ಘನತ್ಯಾಜ್ಯ ಅಂತಲೇ ಅವರಿಗೆ ಬೇಕಾದಂತಹ ಘನತ್ಯಾಜ್ಯದಲ್ಲಿ ದುಡಿಯತಕ್ಕಂತ ಕಾರ್ಮಿಕರಿಗೆ ಕ್ವಾರ್ಟರ್ಸ್ ಆಗ್ಬೇಕು ಅಲ್ಲಿ ವ್ಯವಸ್ಥಿತವಾಗಿ.
ಹಾಂ ಹ್ಞೂ
ಆ ಗ್ರೌಂಡ್ ಲೆವೆಲ್ ಹಾಗೆ ವಾಟರ್ ಸಪ್ಲೈ ಬೇಕು, ಕರೆಂಟ್ ಬೇಕು, ಅದರ ಪಕ್ಕದಲ್ಲಿ ಈ ಘನತ್ಯಾಜ್ಯದ ಇದು ಅದು ಒಂದು ಚೂರು ವಾಸನೆ ಬರುದಿಲ್ಲ.
ಹ್ಞೂ
ಈಗ ನಾವು ಮೈಸೂರಲ್ಲಿ ಒಂದು ನೋಡಿದ್ದೇವೆ, ನಮ್ಮ ನವಸರ ಕರ್ಕೊಂಡೋಗಿ ಆ ರೀತಿಯ ವ್ಯವಸ್ಥೆಗಳನ್ನು ಅದು ಅಲ್ಲಿ ಬರ್ನಿಂಗ್ ಆಗಿ ಡೈರೆಕ್ಟ್ ಲೋಡ್ ಆಗುದು ಗೊಬ್ಬರ, ಆ ಗೊಬ್ಬರ ಲೋಡ್ ತಕ್ಕಂತ ವ್ಯವಸ್ಥೆ ಅಂತದೆಲ್ಲ ಹಾಕಿದ್ರೆ ಅಲ್ಲ ಹೇಳು ಅಂತ ಯೋಜನೆಗಳೀಗ ಚೇಂಜ್ ಆಗಿದೆ.
ಹ್ಞೂ ಹ್ಞೂ ಹಾಂ
ಸಣ್ಣ ರೀತಿಯಲ್ಲಿ ಆಗ್ತಾ ಉಂಟು, ದೊಡ್ಡ ರೀತಿಯನ್ನು ಕೈಯಲ್ಲಿ ಬಿಟ್ಟು ಈಗ ತಾಂತ್ರಿಕವಾಗಿ ಹೊಸ ಹೊಸ ಮಾಡೆಲ್ಗಳು ಬಂದಿದೆ. ಹಾಗೆ ಅದಕ್ಕೆ ಇರುವಾಗ ಅದಕ್ಕೆ ಸ್ವಲ್ಪ ಫಾಲೋ ಅಪ್ ಮಾಡ್ಬೇಕು ಅಂತ ಹೇಳುದು. ಮರೇ ತಂದು ಕಸವನ್ನು ರಾಶಿ ಹಾಕಿ ಬೆಂಕಿ ಕೊಟ್ರೆ ಪರಿಸರ ಮಾಲಿನ್ಯನೇ ಆಗುದಲ್ಲ, ಪರಿಸರ ಶುದ್ಧ ಆಗ್ಲಿಕ್ಕಿಲ್ಲ ಅಲ್ಲಿ ಹೊಗೆ ಇಲ್ದಾಗಿ.
ಹಾಂ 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 ಆ ರೀತಿ ವ್ಯವಸ್ಥಿತವಾಗಿ ಮಾಡಿದರೆ ಆದೀತು.
ಖಂಡಿತ ಡೆಫಿನೆಟ್ಲಿ ನೂರಕ್ಕೆ ನೂರು ಆಗ್ತದೆ, ಅದ್ರಲ್ಲಿ ಎರಡು ಮಾತೇ ಇಲ್ಲ.
ಅದು ಸರಿ.
ವ್ಯವಸ್ಥೆ ಹಾ
ಈಗ ನೀವು ಏನು, ನೀವು ಹೊರಗಿಂದ ಬಂದವರು ಅಂತ ಏನೋ ಹೇಳ್ತಿದ್ರು ಇವರು, ಎಂಥ ವಿಷಯ ಅದು?
ಹಾ ಅದ್ ಅದ್ಯಾಕೆ ಅಂತ ಹೇಳಿದ್ರೆ ಪರಿಜ್ಞಾನ ಇಲ್ಲದಂತ ವ್ಯಕ್ತಿಗಳು ಅದನ್ನು ಹೇಳುದು ಸ್ವಾಭಾವಿಕ. ಆ ವ್ಯಕ್ತಿಗೆ ತಾನು ಯಾರು ಅಂತಲೇ ಗೊತ್ತಿಲ್ಲ, ಮತ್ತೆ ಸಂಘಟನೆಯಲ್ಲಿ ಜನರ ಗುರುತ ಇಲ್ಲದ ವ್ಯಕ್ತಿಗಳು ಅದನ್ನು ಹೇಳಲೇಬೇಕಲ್ಲ.
ಹ್ಞೂ
ಈಗ ನಾವು ಹೊರಗಿನ ವ್ಯಕ್ತಿ ಅಂತೇಳಿ ಗೋಕುಲ್ ದಾಸನ ಅವನಿಗೆ ಪರಿಚಯ ಇಲ್ಲ, ಪರಿಚಯ ಇಲ್ಲದ ಕಾರಣ ಹೊಸ ಮುಖಗಳನ್ನು ಸ್ವಾಭಾವಿಕ ಹೊರಗಿನವರಾಗಿರ್ಬೋದು ಅಂತ ಹೇಳುದು ಸ್ವಾಭಾವಿಕ.
ಹ್ಞೂ
ಆ ರೀತಿಯಲ್ಲಿ ಹೇಳಿದ್ದಾರೆ ಅವರು.
ಹ್ಞೂ
ಅವೊಂದು ನಾಯಕತ್ವದ ಬೆಳೆಸತಕ್ಕಂಥ ವ್ಯಕ್ತಿ ಅಲ್ಲ ಅಂತ ನನಗೆ ಕಾಣ್ತದೆ. ನಾಯಕತ್ವ ಅಂತ ಹೇಳಿದ್ರೆ ಏನು? ಎಲ್ಲರನ್ನು ಸೇರಿಸಿಕೊಂಡು ನಾಯಕತ್ವವನ್ನು ಎಲ್ರಿಗೂ ಸಮಸ್ಯೆ ಬರದ ರೀತಿಯಲ್ಲಿ ಕೆಲಸ ಮಾಡತಕ್ಕಂಥ ವ್ಯಕ್ತಿಗೆ ಇಲ್ಲಿರುದು ನಾಯಕತ್ವ.
ಹ್ಞೂ ಹ್ಞೂ ಹ್ಞೂ
ಇವನಿಗೆ ಯಾರ ಪರಿಚಯನೇ ಇಲ್ಲ ಕಾಣ್ತದೆ. ಏಕ ವ್ಯಕ್ತಿಯ ತೀರ್ಮಾನ ಅಲ್ಲಿ ನಗರ ಪಂಚಾಯತಿಯಲ್ಲಿ ಏಕ ವ್ಯಕ್ತಿಯ ತೀರ್ಮಾನದ ಆಡಳಿತ ನಡೀತಾ ಇತ್ತು, ಅದು ಈಗ ಮುಂದುವರಿತಾ ಇದೆ ಅಷ್ಟೇ.
ಹ್ಞೂ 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 ಹ್ಞೂ
ಈಗ ಮಹಿಳಾ ಅಧ್ಯಕ್ಷರಿದ್ದಾರೆ, ಭರವಸೆ ಕೊಟ್ಟಿದ್ದಾರೆ, ನಾವು ಅವರನ್ನು ಅವರ ಮೇಲೆ ಭರವಸೆ ಇಟ್ಟು ಮುಂದೆ ಕಾರ್ಯಪ್ರವೃತ್ತರಾಗ್ತೇವೆ.
ಅಲ್ಲಿ ಕಲ್ಕುಡ ದೇವಸ್ಥಾನಕ್ಕೆ ನಾವು ಪ್ರಮಾಣಕ್ಕೆ ಬರ್ತೇವೆ ಅಂತ ನೀವು ರೆಡಿ ಇದ್ದೇವೆ ಅಂತ ಹೇಳಿದ್ರಿ.
ಅದು ಅಶೋಕ್ ಚಿತ್ ಇದು ಯಾರು ಅಶೋಕರ ಮೊನ್ನೆ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ದಾರೆ. ಅವರ ಬಗ್ಗೆ ಅಲ್ಲಿದ್ದ ದಾಖಲೆಗಳನ್ನೆಲ್ಲ ಪ್ರೊಡ್ಯೂಸ್ ಮಾಡಿದ್ದಾರೆ.
ಹಾಂ
ನನ್ನ ತಂದೆಯವರು ಇದ್ದದ್ದು, ನಾನಿದ್ದದ್ದು ಎಲ್ಲ ಇದು ಮಾಡಿದ್ದಾರೆ.
ಹ್ಞೂ
ಅವರ ಮೇಲೆ ಸಿ ಸಿ ಕ್ಯಾಮರಾವನ್ನು ಅಲ್ಲಿಂದ ಏನೋ ತಿರುಗಿಸಿದ್ದಾರೆ ಅಂತೆಲ್ಲ ಅಪವಾದ ಮಾಡಿದ್ದಾರೆ ಅಂತೆ.
ಹಾಂ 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 ಹಾಗೆ.
ಆ ಸಿ ಸಿ ಕ್ಯಾಮರಾ ಯಾರು ತಿರುಗಿಸಿ ಅಂತ ಅವನಿಗೆ ವಿನಯನಿಗೆ ಸಹ ಗೊತ್ತುಂಟಂತೆ.
ಹ್ಞೂ
ಹಾಗಿದ್ರೆ ಅದಕ್ಕೆ ಬೇಕಾಗಿ ನಾನು ಬರ್ತೇನೆ, ಅಲ್ಲಿ ಅವರು ವಿನಯರು ಹೇಳಿ ಬರ್ಲಿ ಅಂತೇಳಿ ಅವರು ಹೇಳಿದ್ದಾರೆ.
ಹ್ಞೂ
ಆ ಅದು ವಿನಯರ ಸ್ಟೇಟ್ಮೆಂಟ್ ಹಾಗೆ ಉಂಟು.
ಹ್ಞೂ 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 ಹ್ಞೂ
ನಾವು ಅಂತ ಪತ್ತೆ ಇದೆ ಅಂತ ಹೇಳಿದ್ರೆ ನಾವು ದೇವಸ್ಥಾನಗಳಲ್ಲಿ ಪ್ರಮಾಣ ಮಾಡ್ಲಿಕ್ಕೆ ಗೋಕುಲದಾಸರು ಯಾರನ್ನೂ ಕರೆದಿಲ್ಲ, ಆ ವ್ಯವಸ್ಥೆನೇ ಬೇಡ ಅಂತ. ನಾವು ದೇವರನ್ನು ನಂಬಿದ್ದೇವೆ, ಆರಾಧನೆ ಮಾಡ್ತೇವೆ.
ಹಾಂ ಹಾಗೆ.
ಎಲ್ಲರೂ ಪ್ರಮಾಣ ಮಾಡ್ಲಿಕ್ಕೆ ಹೋದ್ರೆ ಎಲ್ಲ ಭ್ರಷ್ಟಾಚಾರನೇ ಜಾಸ್ತಿ ಆಗ್ತದೆ ಊರಲ್ಲಿ.
ಹಾಂ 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 ಆಯಿತು, ಧನ್ಯವಾದಗಳು ಗೋಕುಲ್ದಾಸ್.
ಭ್ರಷ್ಟಾಚಾರ ಮಾಡೋರು.
ಆಯಿತು, ನಮಸ್ಕಾರ.
ಎಸ್, ಧನ್ಯವಾದಗಳು ಸರ್. ಏಕೆಂತೇಳಿದರೆ ಈ KALCHARPEಯ ಒಂದು ವಿಚಾರ ಯಾವಾಗ ಅಂತ್ಯಗೊಳ್ತದೆ ಅಂತ ಹೇಳಲಿಕ್ಕೆ ಆಗ್ತಾ ಇಲ್ಲ.
ಹ್ಞೂ ಅದು ವ್ಯವಸ್ಥಿತವಾಗಿ ಆಗುವ ನೋಡಿ, ಅವತ್ತು ಆಗುವಾಗಲೇ ಅದನ್ನು ನಾವು ಅತ್ಯಂತ ವೈಜ್ಞಾನಿಕವಾಗಿ ವಿಲೇವಾರಿ ಮಾಡ್ತೇವೆ ಅಂತ ಹೈಕೋರ್ಟಿಗೆ ಬರೆದು ಕೊಟ್ಟಿದ್ದರು.
ಯಾಕೆಂತ ಹೇಳಿದ್ರೆ ದಿನಂಪ್ರತಿ ಅದು ಒಂದು ಸದಾ ಸುದ್ದಿ. ಹೌದು.
ಆದರೆ ಅದರ ಪ್ರಕಾರ ಮಾಡಲಿಕ್ಕೆ ಸಾಧ್ಯ ಆಗಲಿಲ್ಲ. ಪ್ರಯತ್ನ ಮಾಡ್ತಿದ್ದಾರೆ, ಆದರೆ ತಾಂತ್ರಿಕ ವೈಫಲ್ಯಗಳ ಏನೋ ಆಗಿ ಅದು ತೊಂದರೆ ಆಗ್ತಾಯಿದೆ.
ಅಲ್ಲ, ಈ KALCHARPEಯ ವಿಚಾರದಿಂದಾಗಿ ಬೇರೆ ಗ್ರಾಮಗಳಲ್ಲಿ ಕೂಡ ಈಗ ಯಾಕೆಂತ ಹೇಳಿದ್ರೆ ಒಂದು ಕಡೆಗೆ ಕಸ ಹಾಕ್ತಾರೆ ಅಂತ ಹೇಳುವಾಗ ಅಲ್ಲಿ ವಿರೋಧ ಅಲೆಟಿಯಲ್ಲಿ.
ಹಾಂ, ಬೇಡ, ಈಗ ಅಲ್ಲಿ ನಿಮ್ಮ ಅರಟಿಯಲ್ಲಿ ಕೂಡ ಅದೇ ರೀತಿ ಆಯಿತು.
ಹೌದು, ಯಾಕೆಂದರೆ ಇದನ್ನು ನೋಡಿ ಅವರು ಭಯಪಟ್ಟಿದ್ದಾರೆ ಆ ಪರಿಸರದವರು.
ಹಾಂ,
ಒಟ್ಟಾರೆಯಾಗಿ ಎಲ್ಲ ಕಡೆ ಕೂಡ ಕಸ ಹಾಕುವುದು ಅಂತ ಹೇಳಿದರೆ ಭಾಳಷ್ಟು ವಿರೋಧದ ಒಂದು ಅಲೆಗಳು ಬರ್ತಾ ಇದೆ. ಇದಕ್ಕೆ ತಾರ್ಕಿಕವಾದಂಥ ಒಂದು ಅಂತ್ಯ ಯಾವಾಗ ಕಾಣ್ತದೆ ಅಂತ ಹೇಳುವಂಥದ್ದು ಕೂಡ ನಾವು ಕಾದು ನೋಡಬೇಕಾಗಿದೆ.
ಹೌದೌದು ಹೌದು ಹೌದೌದು.
ಗಿರಿನಿವಾಸ ನರ್ಸರಿ, ಚಂದಳಿಕೆ, ವಿಟ್ಲ. ನಮ್ಮಲ್ಲಿ ಶತಮಂಗಳ, ರತ್ನಗಿರಿ ಇಂಟರ್ಸಿ, ಮೋಹಿತ್ ನಗರ, ಸುಮಂಗಲ, ವಿಟ್ಲ, ಅಡಿಕೆ, ಸೈಗಾನ್, ಸ್ವರ್ಣಮಂಗಲ, ಇಂಟರ್ಸಿ ಮಂಗಳ, ಮಂಗಳ, ಕುಬ್ಜ ತಳಿ, ಗೇರು ಗಿಡ, ಕಾಡುಮೆಣಸಿನ ಗಿಡ ಹಾಗೂ ಇತರ ಎಲ್ಲಾ ಜಾತಿಯ ಹಣ್ಣಿನ ಗಿಡಗಳು ಲಭ್ಯ. ಇದರೊಂದಿಗೆ ತೆಂಗಿನ ಗಿಡಗಳಾದ C G D, C O D, D into D, M Y D, K G T, W C T ಲಭ್ಯ. ರೈತರೇ ಗಮನಿಸಿ, ನಮ್ಮಲ್ಲಿ ಪ್ರಾಯೋಗಿಕ ಕೃಷಿಯ ಬಳಿಕವೇ ಗಿಡಗಳ ಮಾರಾಟ ಮಾಡಲಾಗುತ್ತದೆ. ಬೆಳೆ ವೈವಿಧ್ಯಕರಣ ಹಾಗೂ ನರ್ಸರಿ ವಿಭಾಗದಲ್ಲಿ ತಾಲೂಕು ಮಟ್ಟದ ಶ್ರೇಷ್ಠ ಕೃಷಿಕ ಪ್ರಶಸ್ತಿ ಪಡೆದ ಹೆಮ್ಮೆ ನಮ್ಮದು. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ Chandrashekara K G, Girinivasa nursery, Chandalike, Vitla. Mobile number nine four eight one three nine one zero double eight, double eight six one six zero three zero double eight.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು.
ಹ್ಮ್
ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ.
It look really good on you. ಅಮ್ಮ,
ಹಾಂ.
mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ G L Acharya jewellers.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆನ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact nine zero four double eight six five zero one nine.